ಸ್ಥಳೀಯ ಲೋಕೇಶ್ ಮತ್ತು ಜಗನ್ನಾಥ್ ಅವರು ಏನು ಇವತ್ತು ನಮಗೆ ಅದರ ಒಟ್ಟಿಗೆ ನಮ್ಮ ಅರ್ಜುನ್ ಒಂದೊಂದಾಗಿ ನಮಗೆ ಈಗ ಈ ಡ್ರೆಜರ್ ಬಂದ ಮೇಲೆ ಮಣ್ಣನ್ನು ಮೇಲಿಂದ ಕ್ಲಿಯರ್ ಆದಮೇಲೆ ಒಂದೊಂದೇ ಒಂದೊಂದೇ ಐಟಮ್ ಸಿಗ್ತಾಯಿದೆ. ನಿನ್ನೆ ಟ್ರಕ್ಕಿನ ಒಂದು ಐಟಮ್ ಸಿಕ್ತು, ಸಂಜೆ ಮತ್ತೊಂದು ಟ್ರಕ್ಕಿನ ಐಟಮ್ ತೆಗೆದ್ವಿ, ಕಟ್ಟಿಗೆ ಸಿಕ್ತು. ಅಂದರೆ ಇದೆಲ್ಲ ಇಲ್ಲೇ ಎಲ್ಲಾದರೂ ಉಂಟಂತ ಅರ್ಥ, ಅವಶೇಷಗಳು ಇಲ್ಲೇ ಇದೆ ಅಂತ ಅರ್ಥ. ಮತ್ತು ನಿನ್ನೆ ಸಂಜೆ ಸಿಕ್ತು, ಇವತ್ತು ಬೆಳಿಗ್ಗೆನೂ ಕಟ್ಟಿಗೆ ಸಿಕ್ಕಿದೆ. ಈಗ ಇದು ಒಂದು ಸ್ಕೂಟಿ ಮತ್ತು ಇಂಜಿನ್.
ಎಂಜಿನ್ ಲಕ್ಷ್ಮಣ್
ಇದು ಇಂಜಿನ್ ಡೌಟ್ ಉಂಟು ಏನಂತ ಹೇಳಿದ್ರೆ ಅದು ಪುನಃ ಆ ಇಂಜಿನ್ ಯಾವ ಗ್ಯಾಸ್ ಟ್ಯಾಂಕರಿಗೆ ಸಂಬಂಧಪಟ್ಟದಿರ್ಬೋದು ಅಂತ. ಬಟ್ ಇದು ಲಕ್ಷ್ಮಣಂದು ಏನು ಸ್ಕೂಟಿ. ಹೀಗೆ ದೇವರು ಮತ್ತು ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಒಂದೊಂದೇ ಕ್ಲಿಯರ್ ಆಗ್ತಾಯಿದೆ. ನಾವು ಆದಷ್ಟು ಒಂದು ಹತ್ತು ದಿವಸದ ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೇವೆ. ಅಂದರೆ ಏಯ್ಟಿ ಅವರ್ಸ್ ವರ್ಕ್ ಮಾಡಬೇಕಂತ, ಎಂಬತ್ತು ಗಂಟೆ. ಮಾನ್ಯ ಸಿ ಎಮ್ನವರು, ಡಿ ಸಿ ಎಮ್ನವರು ಎಲ್ಲರೂ ಇದಕ್ಕೆ ಕ್ಲಿಯರ್ ಕಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಮತ್ತು ಈಗ ನಮ್ಮ ಸ್ಥಳೀಯ ಉಸ್ತುವಾರಿ ಸಚಿವರು ಬಂದು ಹೋಗಿದ್ದಾರೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಆಮೇಲೆ police department. We are do doing our best to get the result. Hopefully ಒಂದೊಂದಾಗಿ ನಮ್ಮದು ಕ್ಲಿಯರ್ ಆಗ್ತದೆ.
ಲಾರಿ ಸಿಕ್ಕುವಂಥ
ಈ ಒಂದು ಎರಡು ಮೂರು ದಿವಸ ಲಾರಿನೂ ಸಿಗ್ತದೆ. ಮತ್ತು ನಮಗೆ ಏನಾದರೂ ಅವಶೇಷ ಸಿಕ್ಕೇ ಸಿಗ್ತದೆ. ಮತ್ತು ಅವರ ಫ್ಯಾಮಿಲಿಗೆ ಒಂದು ಮೋಕ್ಷ ಮಾಡುವಂಥ ಒಂದು ವಿಧಾನಕ್ಕೆ ಏನು ನಾವು ಸಾಥ್ ನೀಡಬೇಕಂತ ನಮ್ಮ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ, ಅದನ್ನು ಕಂಪ್ಲೀಟ್ ಮಾಡ್ತೇವೆ.
ಮೂಳೆ
ನಾಳೆ ಇಂದ್ರಬಾಲನ್ ಅಂತ ಹೇಳ್ಕೊಂಡು ಜನರಲ್ ಮೇಜರ್ ದಿಲ್ಲಿಯವರು ಅವರು ಒಂದು ಮಾರ್ಕನ್ನು ಮಾಡಿಕೊಟ್ಟಿದ್ರು, ನಾಲ್ಕು ಮಾರ್ಕನ್ನು.
ಮೇಜರ್.
ಆದರೆ ನಾವು ಅದನ್ನು ಬಿಟ್ಟು ಇಲ್ಲಿ ಹಿಡಿದಿದ್ದೇವೆ. ಅಂದರೆ ಇದು ನಮ್ಮ ಮಾರ್ಕ್ ಅಂದರೆ ಹೆಂಗೆ ಅಂತ ಹೇಳಿದ್ರೆ, ಒಂದು ವಾಸ್ತವಿಕವಾಗಿ ಗುಡ್ಡ ಇಳಿದ ಮೇಲೆ ಗುಡ್ಡದ ಕೆಳಗೆ ಇರಬೇಕು ಅಂತ ಹೇಳ್ಕೊಂಡು, ಆದರೂ ಅವ್ರ ಪಾಯಿಂಟನ್ನು ನಾಳೆಯಿಂದ ನಾವು ಅದನ್ನು ಕಾರ್ಯಾಚರಣೆ ಇಡ್ತೇವೆ. ಮತ್ತು ಲಾಸ್ಟ್ ನಾನು ಈ ಮಣ್ಣನ್ನು ತೆಗೆದು ಇಲ್ಲಿ ನಾನು ಟ್ರೈ ಮಾಡುವವನೇ. ಒಂದೊಮ್ಮೆ ಅವರು ಕರೆಕ್ಟಾಗಿ ಹೇಳಿದರು ತಪ್ಪೇನಲ್ಲ, because they are scientific people. ನಮ್ಮದು ಜಜ್ಮೆಂಟ್ನಲ್ಲಿ ಅವ್ರದ್ದು ಒಂದು ವಿಚಾರದ ಪ್ರಕಾರ ಅದು ಕರೆಕ್ಟ್ ಆದರೆ ಅದನ್ನೇ ಮಾಡಿ ನಮಗೆ ಆದಷ್ಟು ಬೇಗ ಇಲ್ಲಿಂದ ಮುಖ್ಯಮಂತ್ರಿ ಒಂದು ರಿಪೋರ್ಟ್ ಮಾಡಬೇಕಾಗಿದೆ, ಸಭಾಪತಿಯರಿಗೆ ಒಂದು ರಿಪೋರ್ಟ್ ಮಾಡಬೇಕಾಗಿದೆ, ಕೃಷ್ಣ ಬೈರೇಗೌಡರವರಿಗೆ, ಡಿ ಸಿ ಎಮ್ ಅವರಿಗೆ. ಏನು ನಾವು ನಮ್ಮ ಪ್ರಯತ್ನವನ್ನು ಬಿಡಲಿಲ್ಲ. ಕೇರಳದವನಾಗಲಿ, ನಮ್ಮ ಅಂಕೋಲ ಕಾರವಾರದವನಾಗಲಿ, ಅಥವಾ ಕುಮಟಾದವನಾಗಲಿ, ನಾವು ಅದನ್ನು ಪ್ರತಿಷ್ಠೆ, ನಾವೊಂದು ಭಾರತೀಯರು ಅಂತ ಹೇಳ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಈ ಒಂದು ಭಾರತ ದೇಶದ ನಮ್ಮ ಒಂದು ಕರ್ತವ್ಯ, ನಮಗೆ ಇಲ್ಲಿಯ ಜನರು ಇವತ್ತು ಒಂದು ಕರ್ತವ್ಯ ಮಾಡಲಿಕ್ಕೆ ನಮ್ಮನ್ನು ವಿಧಾನಸಭೆಗೆ ಕಳಿಸಿದ್ದಾರೆ. ಆ ವಿಧಾನಸಭೆಗೆ ಕಳಿಸಿದ ಕರ್ತವ್ಯವನ್ನು ನಾನು ಖಂಡಿತವಾಗಿ ಪೂರೈಸ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾಳೆ ಅದಕ್ಕೆ ಅವರಿಗೂ ಕರೆತಂದು ಏನೇನು ಪಾಸಿಬಿಲಿಟೀಸ್ ಇದೆಯಲ್ಲ, ಆ ಪಾಸಿಬಿಲಿಟಿ ಪ್ರಕಾರ ಟ್ರೈ ಮಾಡ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.